ಹೀಗೆ ಮಾಡಿದರೆ 1.5 ಕೋಟಿ ವ್ಯಾಪಾರ ಮಾಡಿದರೂ GST ಕೇವಲ 1ರಿಂದ 6% ಮಾತ್ರ. ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ರಾಜ್ಯದಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯವರು ಬೇಕರಿ, ಕಾಂಡಿಮೆಂಟ್ಸ್, ಟೀ ಶಾಪ್ ನಡೆಸ್ತಾ ಇರುವವರಿಗೆ 30ರಿಂದ 40 ಲಕ್ಷದ ಲೆಕ್ಕದಲ್ಲಿ GST ಕಟ್ಟಬೇಕು ಅಂತ ನೋಟಿಸ್ ಕಳಿಸ್ತಾ ಇರುವಂಥದ್ದು ಇದೀಗ ತೀವ್ರ ವಿವಾದವನ್ನು ಸೃಷ್ಟಿಸಿದೆ. ಹಾಗಾದರೆ ಇಂಥ ಸಂದರ್ಭದಲ್ಲಿ ಸಣ್ಣ ವ್ಯಾಪಾರಿಗಳು ಏನು ಮಾಡಬಹುದು? ಯಾಕಾಗಿ ಈ ನೋಟಿಸ್ ಬರ್ತಾ ಇದೆ? ಪರ್ಯಾಯ ಮಾರ್ಗ ಏನಾದರೂ GST ಕಾಯ್ದೆ ಅಡಿಯಲ್ಲಿ ಇದೆಯಾ? ಎಲ್ಲ ವಿವರಗಳನ್ನು ಈಗ ನೋಡೋಣ. ವೀಕ್ಷಕರೇ, ಸಣ್ಣ ವ್ಯಾಪಾರಿಗಳಿಗೆ ಅನುಕೂಲ ಆಗಲಿ ಎಂಬ ದೃಷ್ಟಿಯಿಂದ ವಾರ್ಷಿಕ 40 ಲಕ್ಷ ರೂಪಾಯಿ ತನಕ ವಹಿವಾಟು ನಡೆಸುವವರಿಗೆ ಯಾವುದೇ GST ಇರುವುದಿಲ್ಲ. ಇದನ್ನು ಬಹಳ ಕ್ಲಿಯರ್ ಆಗಿ ನಾವು ತಿಳ್ಕೋಬೇಕು. GSTಯಿಂದ ಸಂಪೂರ್ಣ ತೆರಿಗೆ ವಿನಾಯಿತಿಯನ್ನು 40 ಲಕ್ಷ ರೂಪಾಯಿನ ಕೆಳಗಿನ ಬಿಸ್ನೆಸ್ಗಳಿಗೆ ನೀಡಲಾಗಿದೆ. 40 ಲಕ್ಷ ರೂಪಾಯಿ ದಾಟಿದ ಬಳಿಕ ಮಾತ್ರ GST apply ಆಗುತ್ತೆ. ಈಗಂತೂ ಜನ UPIಗಳನ್ನು ಧಾರಾಳವಾಗಿ ಬಳಸ್ತಾರೆ. ಹೀಗಾಗಿ ಹಣಕಾಸು ವರ್ಗಾವಣೆಗಳ ವಿವರಗಳು ಬಹಳ ಸುಲಭವಾಗಿ ತೆರಿಗೆ ಇಲಾಖೆಗೆ ಸಿಗುತ್ತೆ, ವಾಣಿಜ್ಯ ತೆರಿಗೆ ಇಲಾಖೆಗೆ ಸಿಗುತ್ತೆ. ಇದನ್ನು ಆಧರಿಸಿ ವಾಣಿಜ್ಯ ತೆರಿಗೆ ಇಲಾಖೆಯು 40 ಲಕ್ಷ ರೂಪಾಯಿಗಿಂತ ಜಾಸ್ತಿ ವಹಿವಾಟು ಆದಾಗ ಅದನ್ನು ಫಾಲೋ ಮಾಡುತ್ತೆ, ನೋಟಿಸನ್ನು ಕಳಿಸುತ್ತೆ. ಇದೇ ಇವಾಗ ಆಗಿರುವಂಥದ್ದು. ಹಾಗಾದರೆ ಇಂತಹ ನೋಟಿಸ್ ಕಳಿಸುವಂಥದ್ದು ಬಹಳ ಸ್ವಾಭಾವಿಕ ಹಾಗೂ ಅದೇ ರೀತಿ ನೋಟಿಸ್ ಬಂದ ತಕ್ಷಣ ಗಾಬರಿಗೆ ಬೀಳುವಂತಹ ಅವಶ್ಯಕತೆ ಕೂಡ ಇಲ್ಲ. ಹಣಕಾಸು ಟ್ರಾನ್ಸಾಕ್ಷನ್ ಬಗ್ಗೆ ವಿವರಗಳನ್ನು ಮತ್ತು ನಿಮ್ಮ ಸಮರ್ಥನೆಗಳನ್ನು, ಸಮಜಾಯಿಷಗಳನ್ನು ನೀಡಿದ್ರೆ ಆಯಿತು. ಎಲ್ಲಿಂದ ಬಂತು, ಯಾಕಾಗಿ ಬಂತು ಹೇಳಬೇಕು. ಇದು ಒಂದು ವಿಚಾರ. ಆದರೆ ಮತ್ತೊಂದು ಮಹತ್ವದ ವಿಷಯ ಏನಂತಂದರೆ, ಸಣ್ಣ ವ್ಯಾಪಾರಿಗಳ ಅನುಕೂಲಕ್ಕಾಗಿ ಈಗಾಗಲೇ GST composition scheme ಎಂಬ ಯೋಜನೆ ಇದೆ. ಇನ್ನೊಮ್ಮೆ ಹೇಳ್ತೀನಿ, GST composition scheme. ಏನಿದು GST composition scheme? ಇದರಿಂದ ಸಣ್ಣ ವ್ಯಾಪಾರಿಗಳಿಗೆ ಏನು ಲಾಭ ಅಂತ ನೀವು ಕೇಳ್ಬೋದು. ಈ GST composition scheme ಅಡಿಯಲ್ಲಿ ವರ್ಷಕ್ಕೆ 1.5 ಕೋಟಿ ರೂಪಾಯಿ ತನಕ ವಹಿವಾಟು ನಡೆಸುವ ವ್ಯಾಪಾರಿಗಳು ಕೂಡ ಒಟ್ಟು 1ರಿಂದ 6% ಮಾತ್ರ GST ಪಾವತಿಸಿದ್ರೆ ಸಾಕಾಗುತ್ತೆ. ಖಂಡಿತ 20-30 ಲಕ್ಷ GST ನಿಮಗೆ ಬರಲ್ಲ. ಉದಾಹರಣೆಗೆ ಸಣ್ಣ ವ್ಯಾಪಾರಿಯೊಬ್ಬ ವರ್ಷಕ್ಕೆ 1.5 ಕೋಟಿ ರೂಪಾಯಿಗಳಷ್ಟು ವ್ಯಾಪಾರ ಮಾಡಿದ್ರು ಕೂಡ 1.5 ಲಕ್ಷ ರೂಪಾಯಿ ಮಾತ್ರ GST ಕಟ್ಟಲಿದ್ರೆ ಸಾಕಾಗುತ್ತೆ. 1% ಲೆಕ್ಕದಲ್ಲಿ 1.5 ಕೋಟಿಗೆ 1.5 ಲಕ್ಷ ರೂಪಾಯಿ. ಹೀಗಾಗಿ ಬಹುಪಾಲು ಸಣ್ಣ ಮತ್ತು ಮಧ್ಯಮ ವ್ಯಾಪಾರಿಗಳಿಗೆ ಇದು ಭಾರಿ ಅನುಕೂಲಕರವಾಗಲಿದೆ ಮತ್ತು GST ಕೂಡ ಹಗುರ ಆಗಲಿದೆ. ಆದರೆ ಅನೇಕ ಮಂದಿಗೆ GST ಅಡಿಯಲ್ಲಿ ಇಂಥದ್ದೊಂದು ಅನುಕೂಲಕರವಾದಂತಹ ಯೋಜನೆ ಇದೆ ಎಂಬುದರ ಅರಿವೇ ಇರಲ್ಲ. ಹೀಗಾಗಿ 30-40 ಲಕ್ಷ ರೂಪಾಯಿ ತೆರಿಗೆಯ ಬೇಡಿಕೆಯ ನೋಟಿಸ್ ಇವಾಗ ಬಂದಿದೆ. ಎಷ್ಟೋ ಮಂದಿ ಪಾಪ ರಿಜಿಸ್ಟರ್ ಕೂಡ ಆಗಿಲ್ಲ. ಸಹಜವಾಗಿ ಬರುತ್ತೆ, UPI transaction ಸಿಗುತ್ತೆ.
ಈಗ GST composition ಸ್ಕೀಮ್ನ ಹೈಲೈಟ್ಸ್ ಏನು ಅಂತ ನೋಡೋಣ. ಇಲ್ಲೂ ಕೂಡ 1ರಿಂದ 6% ಟ್ಯಾಕ್ಸ್ ಇದೆ ಅಂತ ನಾನು ಹೇಳಿದೆ. ಅದನ್ನು ಇವಾಗ ಡೀಟೇಲ್ ಆಗಿ ನೋಡೋಣ. ವಾರ್ಷಿಕ 1.5 ಕೋಟಿ ರೂಪಾಯಿ ವಹಿವಾಟಿಗೆ 1% GST ಶುರು ಆಗುತ್ತೆ. ಸರಳ ಮತ್ತು ಸುಲಭವಾದಂಥ ಯೋಜನೆ ಇದು. ಇಲ್ಲಿ GST fixed ರೇಟ್ನಲ್ಲಿ ಇರುತ್ತೆ. ವರ್ಷಕ್ಕೆ 1.5 ಕೋಟಿ ರೂಪಾಯಿಯ ಒಳಗಿನ ವ್ಯವಹಾರಸ್ಥರಿಗೆ ಇದು ಆಗುತ್ತೆ, ಅನುಕೂಲ ಸಿಗುತ್ತೆ. 1.5 ಕೋಟಿ ರೂಪಾಯಿ ವ್ಯವಹಾರ ನಡೆಸಿದ್ರೂ 1.5 ಲಕ್ಷ ರೂಪಾಯಿ ಮಾತ್ರ GSTಯನ್ನು ಇಲ್ಲಿ ಪೇ ಮಾಡಬೇಕಾಗುತ್ತೆ. ಈಶಾನ್ಯ ರಾಜ್ಯಗಳು ಮತ್ತು ಹಿಮಾಚಲ ಪ್ರದೇಶದಲ್ಲಿನ ವ್ಯಾಪಾರಿಗಳಿಗೆ ವಾರ್ಷಿಕ 75 ಲಕ್ಷ ರೂಪಾಯಿಗಳ ವಹಿವಾಟು ಮಿತಿ ತನಕ 1% GST ಇರುತ್ತೆ. ಹೀಗಿದ್ದರೂ ಇಲ್ಲಿ ಕೆಲವೊಂದು ಅನುಕೂಲಗಳನ್ನು ಕೊಡಲ್ಲ. ಅಂದರೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಸೌಲಭ್ಯ ಇದರಲ್ಲಿ ಸಿಗಲ್ಲ. GSTಯಿಂದ ಹೊರಗಿರುವ ಆಲ್ಕೋಹಾಲ್ ಅಥವಾ ಮದ್ಯ ಮಾರಾಟಕ್ಕೆ ಈ GST composition scheme apply ಆಗಲ್ಲ, ಯಾಕಂದರೆ GST ವ್ಯಾಪ್ತಿಯಲ್ಲೇ ಇಲ್ಲ. ಸೇವೆಗಳನ್ನು ಒದಗಿಸುವ ವ್ಯಾಪಾರಿಗೆ, ಅಂದರೆ ಸರ್ವಿಸ್ ಓರಿಯೆಂಟೆಡ್ ಟ್ರೇಡರ್ಸ್, ಅವರಿಗೆ ಈ composition scheme ಅಡಿಯಲ್ಲಿ ಬಿಸ್ನೆಸ್ ಮಿತಿ ವಾರ್ಷಿಕ 50 ಲಕ್ಷ ರೂಪಾಯಿ ಆಗುತ್ತೆ. ಈ GST composition scheme ಅಡಿಯಲ್ಲಿ ಉತ್ಪಾದಕರು ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ವ್ಯಾಪಾರಿಗಳಿಗೆ 1% GST ಇರುತ್ತೆ. ಅಂದರೆ ಈ ಬೇಕರಿ ಐಟಮ್ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಏನಿವೆ. ಹಾಗೂ ಇದರಲ್ಲಿ 0.5% CGST ಮತ್ತು 0.5% SGST, ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಅರ್ಧ ಅರ್ಧ ಪರ್ಸೆಂಟ್ ಸಮಾನವಾಗಿ ಹಂಚಿಕೆ ಆಗುತ್ತೆ. ಇದು ಮದ್ಯಪಾನ ಸರಬರಾಜು ಮಾಡದ್ರೆ ಇರುವಂತಹ ರೆಸ್ಟೋರೆಂಟ್ ನಡೆಸ್ತಾ ಇದ್ರೆ, ಆಲ್ಕೋಹಾಲ್ ವಿದೌಟ್ ಆಲ್ಕೋಹಾಲ್ ಅಂತಹ ರೆಸ್ಟೋರೆಂಟ್ಗಳಿಗೆ GST composition scheme ಅಡಿಯಲ್ಲಿ 5% ತೆರಿಗೆ ಇರುತ್ತೆ. ಇತರ ಸೇವೆಗಳಿಗೆ 6% ಟ್ಯಾಕ್ಸ್ ಇರುತ್ತೆ. ಒಟ್ಟು 1ರಿಂದ 6%. ಭಾಳ ಕ್ಲಿಯರ್ ಆಗಾಯ್ತಲ್ವಾ? ಯಾರಿಗೆ 1%, ಯಾರಿಗೆ 6%, ಯಾರಿಗೆ 5 ಅನ್ನುವಂಥದ್ದು. ಇನ್ನು GST composition ಸ್ಕೀಮ್ನ ಅನುಕೂಲ ಏನಪ್ಪಾ ಅಂತ ಇನ್ನೊಮ್ಮೆ ನೋಡಿದ್ರೆ, ವಾರ್ಷಿಕ 1.5 ಕೋಟಿ ರೂಪಾಯಿ ಒಳಗಿನ ವಹಿವಾಟು ಮಾಡುವ ಸಣ್ಣ ವ್ಯಾಪಾರಿಗಳಿಗೆ ಇದು ಬಹಳ ಉಪಯುಕ್ತ ಆಗುತ್ತೆ. GST ಪ್ರಕ್ರಿಯೆ ತುಂಬ ಇದರಲ್ಲಿ ಈಸಿ ಇರುತ್ತೆ. ಒಂದು ರಿಟರ್ನ್ಸ್ ಕೊಡುವಂಥದ್ದು ಇರ್ಬೋದು, ಅಥವಾ ರೆಕಾರ್ಡ್ ಬುಕ್ಕನ್ನು ಮೇಂಟೈನ್ ಮಾಡುವಂಥದ್ದು, ಇನ್ವಾಯ್ಸ್ ಕೂಡ ಇದರಲ್ಲಿ ಬೇಕಾಗಲ್ಲ. GST tax ಕೂಡ ಕಡಿಮೆ ಆಗುತ್ತೆ. ಅಟ್ the same time ಕಡಿಮೆ ತೆರಿಗೆ ಆದ್ದರಿಂದ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ. ಸಾಮಾನ್ಯ GSTಯಲ್ಲಿ ಏನಾಗುತ್ತೆ, 5ರಿಂದ 20% ತನಕ ನೀವು ಮಾರಾಟ ಮಾಡುವ ಪ್ರಾಡಕ್ಟನ್ನು ಇಟ್ಕೊಂಡು ವೇರಿಯೇಷನ್ ಇರುತ್ತೆ. ಮ್ಯಾಕ್ಸಿಮಮ್ 28, ಆದರೆ ಇಲ್ಲಿ 1ರಿಂದ 6% ಕಂಪೋಸಿಷನ್ ಸ್ಕೀಮಲ್ಲಿ. ಹೀಗಾಗಿ ಈ ವ್ಯತ್ಯಾಸವನ್ನು ನೀವು ಗಮನಿಸಬೇಕು. 1.5 ಕೋಟಿ ರೂಪಾಯಿಗಿನ ಕೆಳಗಿನ ವಹಿವಾಟು ಮಾಡೋರಿಗೆ ಇದು ಎಷ್ಟು ಅನುಕೂಲ ಆಗುತ್ತೆ. GST composition ಸ್ಕೀಮ್ನ ಅನುಕೂಲಗಳ ಬಗ್ಗೆ ಮತ್ತೊಮ್ಮೆ ನೋಡೋದಿದ್ರೆ, ಅನಾನುಕೂಲಗಳ, ಸಾರಿ, ರೀಟೇಕ್, GST composition ಸ್ಕೀಮ್ನ ಅನಾನುಕೂಲಗಳು ಏನಪ್ಪಾ ಅಂತ ನೋಡೋದಿದ್ರೆ, ಅಂತಾರಾಜ್ಯ ಬಿಸ್ನೆಸ್ ಮಾಡಲಿಕ್ಕೆ, ಅಂದರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಹೀಗೆ ಮಲ್ಟಿ ರಾಜ್ಯಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಒಟ್ಟಿಗೆ ಮಾಡೋರಿಗೆ ಇದು ಆಗೋದಿಲ್ಲ. ರಾಜ್ಯದ ಒಳಗಡೆ ಮಾತ್ರ ಇದು ಅಪ್ಲೈ ಆಗುತ್ತೆ. ರಾಜ್ಯದ ಗಡಿ ದಾಟಿ ಆಚೆ ಮಾಡೋಕ್ಕಾಗಲ್ಲ. ಅಂದರೆ ದೊಡ್ಡ ವ್ಯಾಪಾರಿಗಳಿಗೆ ಇದು ಅಪ್ಲೈ ಆಗಲ್ಲ ಅಂತ. ಇನ್ನು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಕೂಡ ಸಿಗಲ್ಲ. ಆದರೆ ಸಣ್ಣ ವ್ಯಾಪಾರಿಗಳಿಗೆ ಇದರ ಅಗತ್ಯ ಕೂಡ ಅಷ್ಟಾಗಿ ಬರಲ್ಲ.
ಯಾಕೆಂದರೆ ಇದು ಮುಖ್ಯವಾಗಿ ಸಣ್ಣ ವ್ಯಾಪಾರಿಗಳಿಗೋಸ್ಕರನೇ ಇಟ್ಟಿರುವಂಥದ್ದು, 1.5 ಕೋಟಿ ರೂಪಾಯಿಗಿನ ಒಳಗಿನ ಟ್ರಾನ್ಸಾಕ್ಷನ್ ಮಾಡೋರಿಗೆ. ಹಾಗಾಗಿ ಸಣ್ಣ ವ್ಯಾಪಾರಿಗಳಿಗೆ ಈ GST composition scheme ಹೇಗೆ ಪ್ರಯೋಜನ ಆಗೋದಕ್ಕೆ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ನೋಡಿ, ಈಗ ರಾಮ್ ಅನ್ನುವ ವ್ಯಕ್ತಿ ಒಂದು ವಾಚಿನ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ, ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಅವರ ಒಂದು ವರ್ಷಕ್ಕೆ ವಹಿವಾಟು 40 ಲಕ್ಷ ರೂಪಾಯಿಗಿಂತ ಜಾಸ್ತಿ ಇದೆ, ಅಂದರೆ GST ಲೆಕ್ಕಕ್ಕೆ ಬರುತ್ತೆ. ಆದರೆ 1.5 ಕೋಟಿ ರೂಪಾಯಿಗಿಂತ ಕಡಿಮೆ ಇದೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಸಾಮಾನ್ಯವಾಗಿ ಏನಾಗುತ್ತೆ, ಈ ವಾಚುಗಳ ಮಾರಾಟ ಇದಕ್ಕೆಲ್ಲ 18% ಇದೆ ರೆಗ್ಯುಲರ್ GSTಯಲ್ಲಿ. ಆದರೆ ಇದೇ ಕಂಪೊಸಿಷನ್ ಸ್ಕೀಮ್ ಅಡಿಯಲ್ಲಿ ಕೇವಲ 1% GST ಪಾವತಿಸಿದರೆ ಸಾಕಾಗುತ್ತೆ. ಇದು ಅದರ ವ್ಯತ್ಯಾಸ ಇರುವಂಥದ್ದು. ಕಂಪೊಸಿಷನ್ ಸ್ಕೀಮ್ ಪಡೆಯೋದು ಹೇಗಾಗಿದ್ರೆ ಭಾಳ ಸಿಂಪಲ್ ಇದೆ. GST ಅಡಿ ರಿಜಿಸ್ಟರ್ ಆಗಬೇಕು ಫಸ್ಟ್. ಆಫ್ಟರ್ 40 ಲಕ್ಷ ಇದಾದಮೇಲೆ ಇದು ವಹಿವಾಟು ಆದಮೇಲೆ, ಆಮೇಲೆ GST CMP 02 ಫೈಲನ್ನು ಮಾಡಬೇಕಾಗುತ್ತೆ. GST web ಪೋರ್ಟ್ನಲ್ಲಿ ಆನ್ಲೈನ್ ಮೂಲಕ ಇದನ್ನು ಮಾಡಬೇಕಾಗುತ್ತೆ. ಮತ್ತು ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ಚಾರ್ಟೆಡ್ ಅಕೌಂಟನ್ನು ಕಾಂಟ್ಯಾಕ್ಟ್ ಮಾಡಿ ಮಾಡಬಹುದು, ಅದೇನು ತೊಂದರೆ ಇಲ್ಲ. ಇದು ಪಾನ್ ಮಸಾಲ, ತಂಬಾಕು ಮತ್ತು ಮದ್ಯದ ಉತ್ಪನ್ನಗಳ ಮಾರಾಟದಲ್ಲಿ ಈ ಕಂಪೊಸಿಷನ್ ಸ್ಕೀಮ್ ಸಿಗಲ್ಲ, ಅದನ್ನು ನೆನಪಿಟ್ಕೊಳ್ಬೇಕು ವೀಕ್ಷಕರಿಂದ. ಹಾಗಿದ್ರೆ ಈ ಬೇಕರಿ ಉತ್ಪನ್ನಗಳಿಗೆ GST ಎಷ್ಟಿರುತ್ತೆ ಅಂತ ಕೆಲವು ಮಂದಿ ಪ್ರಶ್ನೆ ಮಾಡಿದ್ದಾರೆ. ಯಾಕಂದರೆ ಅಲ್ಲೂ ಕೆಲವರಿಗೆ ಲಕ್ಷಾಂತರ ರೂಪಾಯಿ GST ಬಂದಿದೆ ಅಂತ ಹೇಳ್ತಾ ಇದ್ದಾರೆ. GST ಕಾಯ್ದೆ ಪ್ರಕಾರ ಅನ್ಬ್ರ್ಯಾಂಡೆಡ್ ಫ್ರೆಶ್ ಬ್ರೆಡ್ಗೆ 5% GST ಇರುತ್ತೆ. ಆದರೆ ಈ ಪ್ಯಾಕೇಜ್ ಮಾಡಿ ಕೆಲವು ಬ್ರ್ಯಾಂಡ್ ಹೆಸರಿಟ್ಕೊಂಡು ಮಾಡುವಂಥ ಬ್ರೆಡ್ಗಳಿಗೆ, ಕೇಕ್ಗಳಿಗೆ, ಬಿಸ್ಕತ್ತು ಮತ್ತು ಬಹುತೇಕ ಎಲ್ಲ ಬೇಕರಿ ಐಟಮ್ಗಳಿಗೆ 18% GST apply ಆಗುತ್ತೆ. ಇಲ್ಲೂ ಕೂಡ ಹಾಗೆ ಈ 1.5 ಕೋಟಿ ರೂಪಾಯಿ ಒಳಗಿನ ಟರ್ನ್ ಓವರ್ ಇದ್ದರೆ ಈ ಕಂಪನ್ಸೇಷನ್ ಸ್ಕೀಮ್ ಅಡಿಯಲ್ಲಿ ಅವರು ಲಾಭ ಪಡಿಬೋದು. ನೋಡಿ, ಭಾರತದಲ್ಲಿ ಎಷ್ಟು ವ್ಯಾಪಾರಿಗಳು ತಮ್ಮ ವಹಿವಾಟಿಗೆ ಸಂಬಂಧಪಟ್ಟ ಹಾಗೆ GST ಅಡಿಯಲ್ಲಿ ರಿಜಿಸ್ಟರ್ ಆಗಿ ತೆರಿಗೆ ಪಾವತಿಸ್ತಾರೆ ಎಂಬ ಒಂದು ಅಂಕಿ ಅಂಶಗಳನ್ನು ನೋಡೋಣ. ಬಹಳ ಇಂಟ್ರೆಸ್ಟಿಂಗ್ ಇದೆ ಇದು. ಸಾಮಾನ್ಯ ತೆರಿಗೆದಾರರಂದ್ರೆ ಸಾಮಾನ್ಯ ವರ್ತಕರು, ಟ್ರೇಡರ್ಸ್ ಇವರೆಲ್ಲ ಸೇರಿದ್ರೆ 1,28,00,000 ಮಂದಿ GST ಅಡಿಯಲ್ಲಿ ರಿಜಿಸ್ಟರ್ ಆಗಿ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ. ಇದೇ ಕಾಂಪೋಸಿಷನ್ ಟ್ಯಾಕ್ಸ್ ಪೇ ಮಾಡುವಂತಹ ತೆರಿಗೆದಾರರು 15,08,000. ಅದೇ ರೀತಿ ಕರ್ನಾಟಕದಲ್ಲಿ ಕಾಂಪೋಸಿಷನ್ ತೆರಿಗೆದಾರರು 1,01,000. ಆದರೆ ನಮ್ಮ ಟೋಟಲ್ ಒಂದು ವರ್ತಕ ಸಮುದಾಯವನ್ನು ಹೋಲಿಸಿದರೆ ಇದು ಬಹಳ ಕಡಿಮೆ. ಅಂದರೆ ಬಹಳ ಮಂದಿಗೆ ಈ ವಿಚಾರ ಗೊತ್ತಿಲ್ಲ ಅನ್ನುವ ಸಂಗತಿ ಇದರಲ್ಲಿ ಬಹಳ ಕ್ಲಿಯರ್ ಆಗಿ ಕಂಡು ಬರುತ್ತೆ. ಹಾಗಾಗಿ ವರ್ಷಕ್ಕೆ 1.5 ಕೋಟಿ ರೂಪಾಯಿಗಿಂತ ಕೆಳಗೆ 40 ಲಕ್ಷ ರೂಪಾಯಿಗಿಂತ ಜಾಸ್ತಿ ಬಿಸ್ನೆಸ್ ಮಾಡುವಂತಹ ಸಣ್ಣ ವ್ಯಾಪಾರಿಗಳು ಅಥವಾ ಮಧ್ಯಮ ವ್ಯಾಪಾರಿಗಳು ಈ GST composition scheme ಅಡಿಯಲ್ಲಿ ಕೇವಲ 1 ರಿಂದ 6% ತನಕ ಟ್ಯಾಕ್ಸನ್ನು ಕಟ್ಟಿ ನಿರಾಳವಾಗಿರ್ಬೋದು. ವೀಕ್ಷಕರೇ, ನಿಮಗೆ GSTಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ, ಇಂತಹ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತಜ್ಞರ ನೆರವನ್ನು ಪಡೆದು ನಾವು ಅದಕ್ಕೆ ಸೂಕ್ತವಾದಂತಹ ಉತ್ತರವನ್ನು ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ನೀಡಲಿಕ್ಕಿದ್ದೀವಿ. Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.